ಹೆಂಗಾಗಿತ್ತಮ್ಮ?
ಸೂಪರ್ ಆಗೈತಿ, ವಾಸನೆ ಬರ್ತೈತಿ ನಮ್ಗೆ.
ಹ್ಮ್
ನಿಮ್ಗೆ ಲೈಕ್ ಮಾಡ್ರಿ.
ಹಾಯ್ ಹಲೋ ನಮಸ್ಕಾರ, ಎಲ್ರು ಹೆಂಗಿದ್ದೀರಿ? ಆರಾಮಾಗಿದ್ರಿ ಅನ್ಕೊಂಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ ನೋಡ್ರಿ, ಇವತ್ ರೆಸಿಪಿ ಏನತ್ತಂದ್ರೆ ನಾವು ಶಾವ್ಗಿ ಪಾಯಸ ಮಾಡಕ್ಕೆ ನಮ್ಮ ಅಮ್ಮಗಾಗ್ಲಿ ನಮ್ಮ ಪೃಥ್ವಿರಾಜ್ಗಾಗ್ಲಿ ಒಟ್ರು ನಮ್ಮಲ್ಲಿ ನಮ್ಮ ಮಕ್ಳಿಗೆ ಇಷ್ಟ ಬಾಳ್ರಿ ಶಾವ್ಗಿ ಪಾಯಸ. ಶಾವ್ಗಿ ಪಾಯಸ ಮಾಡಕ್ಕಂದ್ರೆ ಯಾಕಂದ್ರೆ ಇವತ್ತ ರವಿವಾರ ಐತ್ರಿ, ಅದ್ರ ಸಲಿಗೆ ಅದಕ್ಕೆ ಏನ್ ಹತ್ತೈತಿ ಏನಿಲ್ಲ ನಮ್ಮ ಹಳ್ಳಿ ಕಡೆ ಯಾವ ತರ ಮಾಡ್ತೀವಿ ಅಂತೇಳಿ ನೋಡೋಣ. ಶಾವ್ಗಿ ಪಾಯಸ ಮಾಡ್ಲಕ ಏನೇನ್ ಹತ್ತೇಳಿ ನೋಡೋಣ ಬರ್ರಿ. ಈಗ ನೋಡ್ರಿ, ನಾನು ಒಂದ ದೊಡ್ಡ ಬಸ್ಲಾಗಷ್ಟ ನಾನು ಸಕ್ರಿ ತಗೊಂಡನು. ಆಮೇಲೆ ನೋಡ್ರಿ, ಇಷ್ಟ ಒಂದ ಪ್ಯಾಕೆಟ ಶಾವ್ಗಿ ತಗೊಂಡನ್ರಿ. ಆಮೇಲೆ ನೋಡ್ರಿ ಖಜೂರಿ, ಆಮೇಲೆ ಕಸಗಸಿ, ಯಾಲಕ್ಕಿ ತೋಟಿ ಸಮೇತ ನಾನು ಯಾಲಕ್ಕಿನ ತಗೊಂಡ್ ನೋಡ್ರಿ. ಆಮೇಲೆ ಮನೆಯಲ್ಲಿ ನಾವು ಕೇಸರಿ ತಂದಿರ್ತಿಲ್ರಿ, ಕೇಸರಿ ಕೂಡ ತಗೊಂಡನು. ಆಮೇಲೆ ನೋಡ್ರಿ ಇಲ್ಲಿ ಕಾಜು ತಗೊಂಡಿ ನೋಡ್ರಿ, ಕಾಜು ಮನಕ
ಮನುಕ್ ಅಂದ್ರೆ ರೀ ದ್ರಾಕ್ಷಿ ರೀ, ಅಂದ್ರೆ ಕಿಶ್ಮಿಶ್ ಅಂತಾರೆ ಇದಕ್ಕೆ, ಅದನ್ನ ತೊಗೊಂಡೀವಿ ರೀ. ಮತ್ತು ಒಂದು ಎರಡು ಲೀಟ್ರ್ ಹಾಲು ತೊಗೊಂಡೀವಿ ರೀ.
ಹಾಲು ಒಂದು
ಒಂದು ಅರ್ಧ ಕೆ ಜಿಕ್ಕಿಂತ ಜಾಸ್ತಿ ರೀ ಸಕ್ರೆ ತೊಗೊಂಡೀವಿ ರೀ. ರುಚಿಗೆ ತಕ್ಕಟ ಸಕ್ರೆನ ಯೂಸ್ ಮಾಡೋದು ರೀ. ಮತ್ತು ತುಪ್ಪ ತೊಗೊಂಡೀವಿ ನೋಡ್ರಿ ಹುರಿಲಾಕ. ನೀವು ತುಪ್ಪ ಇದ್ರೆ ತೊಗೋಬೋದು, ಬೇಡ ಆದ್ರೆ ಎಣ್ಣೆ ಇದ್ರೆ ಎಣ್ಣೆ ಹುರಿಬೋದು ರೀ. ಬರ್ರಿ ಫ್ರೆಂಡ್ಸ, ಮಾಡೋಣ ಹೆಂಗೆ ಯಾವ ರೀತಿ ಮಾಡೋದಂತ ನೋಡೋಣ ರೀ. ಬರ್ರಿ ಬರ್ರಿ ಫ್ರೆಂಡ್ಸ, ಗ್ಯಾಸ ಚಾಲು ಮಾಡೋಣ. ನೋಡ್ರಿ, ಮ್ಯಾಲ ಕಡಾಂಗಿ ಇಟ್ಟಿವ್ರಿ. ಒಂದು ಬಟ್ಲ ಆಗಾಟ್ರಿ ನಾವು ತುಪ್ಪ ತಗೋತೀವಿ ನೋಡ್ರಿ. ಇನ್ನೊಂದು ಸ್ವಲ್ಪ ಹಾಕು, ಇನ್ನೊಂದು ಸ್ವಲ್ಪ ಹಾಕು.
ಹುರಿದ ಅಷ್ಟೈತಿ
ಹಾಂ ಬಿಡು. ಹಾಂ, ತುಪ್ಪ ಏನಂತಾರಲ್ಲ ಕರಗಬೇಕ್ರಿ ಅದು, ಒಂದು ಸ್ವಲ್ಪ ಗರಂ ಆಗ್ಬೇಕ್ರಿ. ನೋಡ್ರಿ, ತುಪ್ಪ ಕೂಡ ಎಲ್ಲ ಕರಗೈತಿ. ಏನು ಶಾವಿಗೆನ ಅದ್ರಾಗ ಹಾಕ್ತೀವಿ ನೋಡ್ರಿ. ನೋಡಿ ಫ್ರೆಂಡ್ಸ, ತುಪ್ಪದೊಳಗೆ ಏನಂತಾರಲ್ಲ ಶಾವಿಗೆನ ಹಾಕಿ ಹುರಿಬೇಕ್ರಿ ಚಲೋ ತಂಗಿ. ನೋಡ್ರಿ, ಈ ರೀತಿ ನಾವು ಹುರಿಯಾಕತ್ತೀವಿ. ಒಂದು ಸ್ವಲ್ಪ ಕೆಂಪಾಗೋ ತನಕ ಹುರಿಬೇಕ್ರಿ.
ನೋಡಿ ಫ್ರೆಂಡ್ಸ. ಗ್ಯಾಸನ್ನ ಮೀಡಿಯಮ್ ಇಟ್ಟ ಚಲೋ ತಂಗಿ ನಾವು ಹುರಿಬೇಕತ್ರಿ. ಒಂದ್ ಸ್ವಲ್ಪ ನಾವು ಜೋರ್ ಹುರಿದೇವ್ ಅಂದ್ರ ಸರಿಯಾಗಿ ಹುರಿದಿಲ್ಲ, ಆಮೇಲೆ ಹಿಂಗ್ ತಿರೋಟಿಗೆನ ಹೊತ್ತಿ ಬಿಡ್ತಾವು. ಅದ್ರ ಸಲುವಾಗಿ ನಾವು ಗ್ಯಾಸ್ ಮೀಡಿಯಂ ಸೈಜ್ನಾಗ ಇಟ್ಕೇಶಿಂದ ಚಲೋ ತಂಗಿ ಈ ತರ ನೋಡ್ರಿ ಕೆಂಪ್ ಆಗೋ ತನಕ ಹುರಿಬೇಕು.
ನಾವ್ ಎಷ್ಟ್ ಚಲೋ ತಂಗಿ ಹುರ್ಕೊಂಡ್ರನ ಯಾ ಶಾವ್ಗಿ ಇದ ಉಪ್ಪಿಟ್ಟಾಗ್ಲಿ ಯಾವ್ದಾಗ್ಲಿ ಶಾವ್ಗಿದ್ ಏನೈತ್ರಲ್ಲ ನಾವ್ ಚಲೋ ತಂಗಿ ಹುರಿಬೇಕಾಕತಿ.
ಶಾವಿಗೆ ಚಲೋ ಹುರಿದೇವು ಅಂದ್ರೆ ರೀ ಮನೆ ಒಳಗೆ ನಾವು ಎರಡು ದಿನ ಇಟ್ಟು ಎರಡರಿಂದ ಮೂರು ದಿನ ಇಟ್ಟು ತಿನ್ಬೋದು ರೀ. ಶಾವಿಗೆ ಪಾಯಸ ಏನೂ ಆಗೋದಿಲ್ಲ ರೀ. ಎರಡು ಮೂರು ದಿನ ಇಟ್ಟರು ಕೂಡ ಏನೂ ಆಗೋದಿಲ್ಲ. ಹುರಿ ಒಳಗೆ ಏನೈತ್ರಲ್ಲ ಚಲೋ ತಂಗಿ ಹುರಿಬೇಕು ನೋಡ್ರಿ.
ನೋಡಿ ಫ್ರೆಂಡ್ಸ, ನೋಡ್ರಿ ಈ ತರ ಕೆಂಪ್ ಆಗೋ ತನಕ ಹುರ್ಕೋಬೇಕಾಕತಿ. ಎಷ್ಟು ಚಲೋ ಹುರಿತಿರ್ಲ ತಿನ್ಲಾಕನು ಅಷ್ಟ ನಾವ್ ಒಳ್ಳೆ ಆರೋಗ್ಯಕ್ಕೂ ಒಳ್ಳೇದ್ರಿ. ಇಲ್ಲಾಂದ್ರ ಹಸಿ ಬಿಸಿನೂ ಹುರಿಬಾರ್ದು, ಚಲೋ ಅಲ್ಲ. ಇವಾಗ ನೋಡ್ರಿ ಚಲೋ ಹುರಿದಾವು, ತೆಗಿತೀನಿ ನೋಡ್ರಿ ಈಗ. ನೋಡಿ ಫ್ರೆಂಡ್ಸ, ಇವಾಗ ನೋಡ್ರಿ ನಾನು ಒಂದ್ ಸ್ವಲ್ಪ ಒಂದ ಎರಡ್ ಸ್ಪೂನ್ ಆಗಷ್ಟು ತುಪ್ಪ ತಗೊಂಡನು. ಯಾಕಪ್ಪ ಅಂತಂದ್ರೆ ನಾನು ನೋಡ್ರಿ ಇವಾಗ ಕಾಜು ಅನ್ನ ಅದ್ರೊಳಗೆ ಹಾಕಿ ಚಲೋ ತಂಗಿ ಸ್ವಲ್ಪ ಹುರಿಬೇಕ್ರಿ ಅವನ. ಅದನ್ನು ಚಲೋ ತಂಗಿ ಕೆಂಪಾಗೋ ತನಕ ಹುರಿಬೇಕ್ರಿ ನಾವು.
ನೋಡಿ ಫ್ರೆಂಡ್ಸ, ಹುರ್ದ ನೋಡ್ರಿ, ಗೋಡಂಬಿ ಹುರ್ದ ನೋಡ್ರಿ. ಗೋಡಂಬಿ ನಂತರ ಕಾಜು ಅಂತಾರೆ, ಹುರ್ದ ನೋಡ್ರಿ. ಇವು ಕೂಡ ತೆಗಿತೀವ್ರಿ ಈಗ. ಇನ್ನು ಇದ್ರೊಳಗನ ಹಾಲು ಹಾಕ್ತೀವಿ ನೋಡ್ರಿ. ಇನ್ನು ನೋಡಿ ಫ್ರೆಂಡ್ಸ, ಹಾಲನ್ನು ನಾವು ಸ್ವಲ್ಪ ಕುದಿಬೇಕ್ರಿ.
ಫ್ರೆಂಡ್ಸ, ಇವಾಗ ನಾನು ಕೇಸರಿ ತಗೊಂಡಿನಿ ನೋಡ್ರಿ, ಕೇಸರಿ ಹಾಕ್ತೀನಿ ಈಗ.
ಒಂದು ಸ್ವಲ್ಪ ಕೇಸರಿ ಹಾಕ್ಲಾಕತ್ತೀವಿ ನೋಡ್ರಿ. ಕೇಸರಿ ಕಡ್ಡಿ ಒಂದು ನಾಲ್ಕೈದು ಕಡ್ಡಿ ಹಾಕಾಕತ್ತೀವಿ ರೀ. ಇನ್ನೊಂದು ಸ್ವಲ್ಪ ಹಾಕ.
ಸ್ವಲ್ಪ
ತುಪ್ಪದಾಗ ಶಾವಿಗೆ ಹುರಿತೇವಲ್ರಿ, ಹುರಿಯುವಾಗ ಏನೈತಿರ್ಲೆ ಹಾಲನ್ನು ಹಾಕ್ಬೋದು ರೀ. ಬ್ಯಾಡಪ್ಪ ಅಂದ್ರೆ ನೀವು ಶಾವಿಗೆ ಏನೈತಿಲ್ಲ ತೆಗೆದಿಟ್ಟ ಹಾಲು ಹಾಕಿ ಹಾಲು ಕುದಿ ಕುದ್ದ ಮೇಲೆ ಶಾವಿಗೆ ಕೂಡ ಹಾಕ್ಬೋದು. ಎರಡೂ ಥರ ಮಾಡಾಕೆ ಬರತ್ತೆ ರೀ ಇದು. ನಾವೇನೈತಿ ಹಾಲನ್ನು ಕುದಿಸಿದ ನಂತರ ಅದ್ರೊಳಗೆ ಶಾವಿಗೆ ಹಾಕ್ಬೇಕಂತ ಈ ರೀತಿ ಮಾಡಾಕತ್ತೀವಿ ನಾವು. ನೋಡ್ರಿ ಹಾಲು ಕುದಿಯಾಕತ್ತಾವ ನೋಡ್ರಿ ಈಗ. ನೋಡಿ ನೋಡ್ರಿ ಹಾಲ ಕುದಿಯಾಕತ್ತಾವ ನೋಡ್ರಿ. ಈಗ ಶಾವಿಗೆ ಹಾಕಾಕತ್ತೀವಿ, ಹಾಕ್ಲಕತ್ತೀವಿ ನೋಡ್ರಿ. ಶಾವಿಗೆ ಹಾಕಿದೀವಿ ರೀ. ಶಾವಿಗೆ ಹಾಕಿದ ನಂತರ ಏನಂತಾರಲ್ಲ ಒಂದು ಸ್ವಲ್ಪ ತಿರುಗ್ಬೇಕ್ರಿ ಅವತ್ತು. ಈ ರೀತಿ ತಿರುಗಬೇಕು ತಿರುಗ್ಬೇಕು ನೋಡ್ರಿ.
ಹ್ಮ್ ನೋಡಿ ಫ್ರೆಂಡ್ಸ, ನಾ ಮುಂಚೆನ ನೋಡ್ರಿ ಕಸಕಸಿನ ಕಸಕಸಿ ಹುರಿದಿಟ್ಟೇನ್ರಿ. ಆಮೇಲೆ ಏಲಕ್ಕಿ, ಆಮೇಲೆ ಖಜೂರಿ ತಗೊಂಡ್ ನೋಡ್ರಿ ಕಾರಿಕ. ಈಗ ಒಟ್ಟುನ ಹಾಕ್ತೀನಿ ನೋಡ್ರಿ. ಇವು ನೋಡ್ರಿ ಕಾಜು ಕಾಜು ತಗೊಂಡಿನಿ ನೋಡ್ರಿ. ಈಗ ನೋಡ್ರಿ ಒಂದ್ ಸ್ವಲ್ಪ ಸ್ವಚ್ಛ ಹಂಗೆ ಇವನೊಟ್ಟ ತೊಳಿಬೇಕು. ತೊಳ್ಕೊಂಡ್ ಕಿಶಿಂದ ಮನಕಂದ್ರ ಹೆಂಗಂದ್ರ ಈಗ ದ್ರಾಕ್ಷಿ ಇದ್ದಾರ್ಗೆ ಅದೆಲ್ಲ ಗೊತ್ತಿರತ್ರಿ. ಯಾಕಂದ್ರ ಔಷಧ ಹೊಡೆದಿರ್ತೀವಿಲ್ರಿ ನಾವ್ ತಂದಿವಂದ್ರ ಯಾ ಅಂದ್ರ ಈ ತರ ನಾವ್ ತೊಳ್ದ ಹಾಕ್ಬೇಕು.
ಇನ್ನೇನಂತಾರೆ ಏನ ಸಕ್ಕರೆ ಹಾಕಿಲ್ಲ, ಸಕ್ಕರೆ ಹಾಕಾಕತ್ತೀವಿ ನೋಡ್ರಿ. ಒಂದು ಅರ್ಧ ಕೆ ಜಿ ಸಕ್ಕರೆ ತಗೊಂಡಿವ್ರಿ, ಐದುನೂರು ಗ್ರಾಮ್ ಸಕ್ಕರೆ ನೋಡ್ರಿ. ಇದಷ್ಟು ಹಾಕಿ ನೋಡಿದ್ರಿ ನಮಗೆ ಬೆಲಚ್ ಕಡಿಮೆ ಅನಿಸಿದ್ರೆ ಮತ್ತು ಕೂಡ ಮತ್ತೊಂದು ಸ್ವಲ್ಪ ಹಾಕ್ಬೋದು ರೀ. ನೋಡ್ರಿ ನಿಮಗೆ ಈ ಶಾವಿಗೆ ಪಾಯಸ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಯಾಕಂದ್ರೆ ನಾಲ್ಕುನೂರು ಜನ ಐದುನೂರು ಜನ ನೋಡ್ತೀರಿ, ನೋಡಿ ನೋಡಿ ಹೆಂಗೆ ಬಿಡ್ತೀರಿ, ಲೈಕ್ ಮಾಡಂಗಿಲ್ಲ ರೀ. ಲೈಕ್ ಮಾಡಿರಿ ಪ್ಲೀಸ.
ನೋಡಿ ಫ್ರೆಂಡ್ಸ್, ಶಾವಿಗೆ ಪಾಯಸ ರೆಡಿ ಆಗೈತಿ ನೋಡ್ರಿ. ಈಗ ಎಷ್ಟ್ ಚಲೋ ಆಗೈತಿ ನೋಡ್ರಿ, ಎಷ್ಟ್ ಮಸ್ತ್ ಕಾಣಲತ್ತಿ ನೋಡ್ರಿ. ನಾವು ಹಾಲೇನ ಮಾಡೀವ್ರಿ ಅದನ್ನ ನೋಡ್ರಿ ಎಷ್ಟ್ ಬರ್ತಿ. ಯಾಕಂದ್ರ ಇವತ್ತ ರವಿವಾರ ಐತಿ, ನಮ್ಮ ಮಕ್ಕಳಿಗೆ ಇಷ್ಟ ಬಾಳ ತನಕಿಸಿಂದ ಮಾಡ್ ಮಾಡ್ ಅನ್ನಕತ್ತಿದ್ರಿ, ಅದ್ರಗೋಸ್ಕರ ನಾ ಮಾಡೀನ್ರಿ. ಇವಾಗ ನೋಡೋಣ ಬರ್ರಿ ಯಾವ ತರ ಆಗೈತಿ ಅಂತೇಳಿ, ಟೇಸ್ಟ್ ಹೆಂಗ್ ಆಗೈತಿ ಅಂತೇಳಿ ನೋಡೋಣ್ರಿ. ಇವಾಗ ನೋಡ್ರಿ ನಮ್ಮ ಆಶೀಶ ಟೇಸ್ಟ್ ನೋಡ್ತಾನಂತ್ರಿ, ಅವನಿಗೆ ಹಾಕಿ ಕೊಡ್ತಾನ್ರಿ ಈಗ ಮೊದಲ.
ನಾನೇನ್ ಹಾಕೊಂಡು
ಆಶೀಶ್ ಬಾ, ಹೆಂಗಾಗಿತ್ತಮ್ಮ?
ಹ್ಮ್ ಸೂಪರ್ ಆಗೈತಿ, ವಾಸನೆ ಬರ್ತೈತಿ ನಮಗೆ.
ಹ್ಮ್
ನಿಮ್ಗೆ ಲೈಕ್ ಮಾಡ್ರಿ.
ಹ್ಮ್ ನಮ್ಮ ಅಮ್ಮ ಸೂಪರ್ ಆಗೈತೆ ತನಾತಾಳ್ರಿ, ಲೈಕ್ ಮಾಡ್ಕೊಡು ತಂದಾಳ್ರಿ. ನೋಡ್ರಿ, ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತ ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.